Hello everyone, welcome back to my channel. ಇದು ಲಾಸ್ಟ್ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾವೆಲ್ಲರೂ ಊಟ ಮಾಡಿ ಸಂಜೆ ಹೊತ್ತು ಎಲ್ಲಾದರೂ ಆಚೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿ ಹೋಗೋದು ಅಂತ ತುಂಬ ಪ್ಲೇಸಸ್ನ ಡಿಸೈಡ್ ಮಾಡ್ತಾನೇ ಇದ್ವಿ. ಅದರಲ್ಲಿ ನಮಗೆ ಬೆಸ್ಟ್ ಅಂತ ಅನಿಸಿದ್ದು ಮತ್ತು ಹಾಗೆ ನಿಯರ್ ಬೈ ಅಂತ ಅನಿಸಿದ್ದು gouswarga, ಸಿದ್ದಾಪುರದಲ್ಲೇ ಇರೋದು. ತುಂಬ ಚೆನ್ನಾಗಿದೆ ಪ್ಲೇಸು. ನಾನು ಆಲ್ರೆಡಿ ಒಂದು 2 ಟೈಮ್ಸ್ ವಿಸಿಟ್ ಮಾಡಿದ್ದೆ. ಸೊ ಅದರಿಂದ ಎಲ್ಲರೂ ಅಲ್ಲೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು gouswarga ಕ್ಕೆ ಹೊರಟ್ವಿ. ಇದನ್ನು ಬಾನ್ಕುಲಿ ಮಠ ಅಂತ ಕೂಡ ಕರೀತಾರೆ. ಇದು ಸಿದ್ದಾಪುರದಿಂದ 7ರಿಂದ 8 ಕಿಲೋಮೀಟರ್ ಇದೆ. ನೀವು ಯಾರಾದರೂ ಸಿದ್ದಾಪುರಕ್ಕೆ ಹೋಗೋದಿದ್ರೆ ಅಥವಾ ಆ ಸೈಡ್ ಏನಾದರೂ ಟ್ರಿಪ್ ಮಾಡೋದಿದ್ರೆ ಈ ಒಂದು ಪ್ಲೇಸ್ನ ಮಿಸ್ ಮಾಡ್ದೇನೆ ವಿಸಿಟ್ ಮಾಡಿ. ತುಂಬಾ ತುಂಬಾ ಚೆನ್ನಾಗಿರೋ ಒಂದು ಪ್ಲೇಸ್ ಇದು. ಗ್ರೀನರಿ ಮಧ್ಯೆ ಆ ಪ್ಲೇಸ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕನ್ಫ್ಯೂಸ್ ಆಗಬೇಡಿ, ಸಿದ್ದಾಪುರ ಅಂತ ಬಂದರೆ 2-3 ಊರ ಹೆಸರು ಕೂಡ ಸಿದ್ದಾಪುರ ಅಂತಲೇ ಇದೆ ಬೇರೆ ಬೇರೆ ಕಡೆಯಲ್ಲಿ. ಈ ಸಿದ್ದಾಪುರ ಬಂದ್ಬಿಟ್ಟು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಸಿದ್ದಾಪುರ, ನಿಯರ್ ಸಾಗರ ಬರುತ್ತೆ ಅಲ್ವಾ, ಜೋಗ್ ಫಾಲ್ಸ್ ಎಲ್ಲ ಆ ಕಡೆ ಬರುತ್ತೆ, ಶಿವಮೊಗ್ಗ ಹತ್ರ ಉತ್ತರ ಕನ್ನಡದಲ್ಲಿರುವ ಸಿದ್ದಾಪುರ ಇದು. ಈ gouswarga ಬಂದು ಸಿದ್ದಾಪುರ ಇಂದ ಕುಮಟಾ ಹೋಗೋ ರೋಡಲ್ಲಿ ಸಿಗುತ್ತೆ. ಭೂಸ್ವರ್ಗದಲ್ಲೊಂದು gouswarga, ಆ ಸ್ವರ್ಗನ ನಾನಿವತ್ತು ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ please like, share and subscribe ಮಾಡಿ. ಇದು ಬಾನ್ಕುಳಿ ಮಠದ ಎಂಟ್ರೆನ್ಸು. ತುಂಬಾ ಗ್ರೀನರಿ ಆಗಿದೆ. ಹಾಗೆ ಇಲ್ಲಿ gouswarga ಕ್ಕೆ ದಾರಿ ಅಂತ ಕೂಡ ಇದೆ. ಅದೇ ವೇಲನೆ ಹೋದರೆ ನಮಗೆ gouswarga ಸಿಗುತ್ತೆ. ಇದು ಗೋವುಗಳ ಮುಗ್ಧ ಸಾಮ್ರಾಜ್ಯ ಅಂತಲೇ ಹೇಳ್ಬೋದು. ಗೋಶಾಲೆಗಿಂತ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು gouswarga ಇದು. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಈ ಪ್ಲೇಸ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಹಸುಗಳಂದರೆ ತುಂಬಾ ಇಷ್ಟ ಇರುತ್ತೆ. ಅದರಲ್ಲೂ ಒಟ್ಟಿಗೆ ತುಂಬ ಹಸುಗಳನ್ನ ನೋಡಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಹಾಗೆ ಅಲ್ಲಿರೋ ವೈಬ್ಸ್ ಹಾಗೆ ನೇಚರ್ ಕೂಡ ಅವರನ್ನು ಕೂಲಾಗಿ ಸಮಾಧಾನವಾಗಿ ಒಂಥರ ಖುಷಿ ಪಡಿಸೋ ರೀತಿ ಹಾಗೇನೇ ಇರುತ್ತೆ. ಇಲ್ಲಿ ತುಂಬ ರೀತಿಯ ದೇಸಿ ಹಸುಗಳಿದ್ದಾವೆ. ಅದನ್ನು ಯಾವುದನ್ನು ಇಲ್ಲಿ ಕಟ್ ಹಾಕಿಲ್ಲ, ಅದ್ರ ಪಾಡಿಗೆ ಅದಕ್ಕೆ ಕಾಂಪೌಂಡ್ ಥರ ಎಲ್ಲ ಮಾಡಿ ಫ್ರೀಯಾಗಿ ಬಿಟ್ಟಿದ್ದಾರೆ. ಅದೊಂದು ಇಲ್ಲಿ ನೋಡ್ಬೋದು. ಬೇರೆ ಎಲ್ಲ ಕಡೆ ಗೋಶಾಲೆಯಲ್ಲೇ ಕೂಡ ಕಟ್ಟಿ ಹಾಕಿರ್ತಾರೆ ಹಸುಗಳಾಗಿರ್ಬೋದು, ಎತ್ತುಗಳು, ಅದನ್ನೆಲ್ಲ ಇಲ್ಲಿ ಫ್ರೀಯಾಗಿ ಅದಕ್ಕೆ ಅಂತ ಒಂದೊಂದು ಸಪ್ರೇಟಾಗಿ ಕಾಂಪೌಂಡ್ ಮಾಡಿ ಹುಲ್ಲೆಲ್ಲ ಇಟ್ಟು ಅದಕ್ಕಂತಾನೆ ಫ್ರೀಡಮ್ ಆಗಿ ಬಿಟ್ಟಿದ್ದಾರೆ. ಯಾವುದು ಕೂಡ ಆಚೆ ಬರೋದಕ್ಕೂ ಆಗಲ್ಲ ಅವ್ರಿಗೆ. ತುಂಬಾ ದೊಡ್ಡದಾಗಿರುವಂತಹ ಇಲ್ಲಿ ಸಮಾಂಗಣ ಥರ ಇದೆ. ಅದ್ರ ಪಾಡಿಗೆ ಅದು ಹುಲ್ಲನ್ನ ತಿಂದು ಆರಾಮಾಗಿ ಓಡಾಡಿಕೊಂಡು ಇದ್ದಾವೆ. ಅವು ಬಿಸಿಲೇ ಇರುತ್ತೆ, ಬಿಸಿಲಲ್ಲೇ ಹಾಕಿದ್ದಾರೆ ಅನ್ನೋ ರೀತಿ ಏನೂ ಇಲ್ಲ. ಮೇಲೆಗಡೆ ಚಾವಣಿ ಕೂಡ ಇದೆ, ಅರ್ಧ ಬಿಸಿಲು ಅರ್ಧ ನೆರಳು ಕೂಡ ಇದೆ. ಅವ್ರಿಗೆ ಬಿಸಿಲು ಬಂದಾಗ, ಬಿಸಿಲು ಬೇಕು ಅಂತ ಅಂದಾಗ ಆ ಕಡೆ ಹೋಗಿ ಅವರು ಇರ್ಬೋದು, ಅಥವಾ ಈ ಕಡೆ ನೆರಳಲ್ಲಿ ಕೂಡ ಇರ್ಬೋದು. ತುಂಬಾ ಅಚ್ಚುಕಟ್ಟಾಗಿ ಸೇಫ್ಟಿಯಾಗಿ ಅವ್ರಿಗೆ ಯಾವುದೇ ರೀತಿ ಹಾನಿಗಳಾಗ್ದೇನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಏನೇನು ಪ್ರೋಸೆಸ್ ಇದೆ ಅದೆಲ್ಲ. ಎಂಟ್ರೆನ್ಸಲ್ಲೇ ಗೋ ಸೇವಾ ಕೇಂದ್ರ, ಮಾಹಿತಿ ಕೇಂದ್ರ ಇದೆ. ಅವ್ರ ಹತ್ರ ಎಲ್ಲ ರೀತಿಯ ಸೇವೆಗಳು ಕೂಡ ಲಭ್ಯ ಇರುತ್ತೆ. ಹಾಗೆ ನಾವು ಔಟ್ಸೈಡಿಂದ ಏನು ತಿಂಡಿಯನ್ನು ತರಬಾರ್ದು ಹಸುಗಳಿಗೆ ಕೊಡೋದಕ್ಕೆ. ಅಕಸ್ಮಾತ್ ಅದಕ್ಕೇನಾದರೂ ನಾವು ತಿನ್ನಿಸ್ಬೇಕು ಅಂತ ಏನಾದರೂ ಇದ್ದರೆ ಅಲ್ಲೇ ಸಿಗುತ್ತೆ. ಅಮೌಂಟ್ನ ಪೇ ಮಾಡಿಬಿಟ್ಟು ನಾವು ಅದಕ್ಕೆ ತಿನ್ಸೋಕ್ಕೆ ಈ ಥರ ಒಂದು ಕೊಡ್ತಾರೆ, ಅದನ್ನು ನಾವು ಹಸುಗಳಿಗೆ ತಿನ್ನಿಸ್ಬೋದು. ತುಂಬಾ ಹೈಜಿನಿಕ್ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಸುತ್ತಲೂ ಆವರಣದಲ್ಲೂ ಅಷ್ಟೇ ಒಂಚೂರು ಕಸ ಏನೂ ಇರೋದಿಲ್ಲ. ತುಂಬಾ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಹಾಗೆ ನಮಗೆ ಅಲ್ಲಿ ಒಂದು ಪುಟ್ಟ ಕರು ಪರಿಚಯ ಆಗಿದ್ದು, ಅದರ ಹೆಸರು ಭೀಮಾ ಅಂತ. ಬರೀ 25 ದಿನಗಳ ಹಸು ಕರು ಇದು. ಅವರು ಸಾಕಿ ಅಲ್ಲಿ ನೋಡ್ಕೊತಾರಲ್ಲ, ಅವರು ತಂದು ಕೊಟ್ಟರು ನೋಡಿ ಅಂತ. ತುಂಬಾ ಮುಗ್ಧವಾಗಿತ್ತು, ತುಂಬಾ ಪುಟಾಣಿ ಕಂದಮ್ಮ ಥರ ಇತ್ತು. ಎಲ್ಲರೂ ಕೂಡ ಎತ್ಕೊಂಡು ಅದನ್ನು ಮುದ್ದಾಡಿದ್ದೋ ಮುದ್ದಾಡಿದ್ದು, ಅಷ್ಟು ಕ್ಯೂಟಾಗಿತ್ತು. ಆ ಹೆಸರು ಕೇಳಿದ್ವಿ ಏನು ಅಂತ, ಭೀಮಾ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಹೆಸರು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ವಿಷಯ ಕೂಡ ಅವರು ನಮ್ಮ ಜೊತೆ ಶೇರ್ ಮಾಡಿದ್ರು. ನಾವು ನಮ್ಮ ಪಾಪುನ ಮಗಳನ್ನ ಟಚ್ ಮಾಡು ಟಚ್ ಮಾಡು ಅಂತ ಹೇಳ್ತಾ ಇದ್ವಿ, ಅಂದರೆ ಕರುನ. ಅವ್ರು ಅವಾಗ ಹೇಳಿದ್ದು ಇದೇನೆ ನಮ್ಮ ಹತ್ರ, ಮಕ್ಕಳಿಗೆ ಮಾತು ಬರೋದಕ್ಕಿಂತ ಮುಂಚೆ ಯಾವುದೇ ರೀತಿಯ ಹಸುಗಳಾಗಿರ್ಬೋದು, ಬೆಕ್ಕು ಹಾಗೆ ನಾಯಿಗಳು ಅದನ್ನು ಟಚ್ ಮಾಡಬಾರ್ದು ಅಂತ ಹೇಳಿದರು. ಆ ಬೆಕ್ಕು ನಾಯಿದು ನಾನು ಕೇಳಿರಲಿಲ್ಲ, ಹಸುದು ಆಲ್ಮೋಸ್ಟ್ ಕೇಳಿದೆ, ಹಸುಗಳನ್ನ ಟಚ್ ಮಾಡಬಾರ್ದು ಮಾತು ಬರೋಕ್ಕಿಂತ ಮುಂಚೆನೆ ಅಂತ. ಇದೊಂದು ವಿಷಯನ ಎಲ್ಲರ ಜೊತೆ ಕೂಡ ಶೇರ್ ಮಾಡಬೇಕು ಅಂತ ಅಷ್ಟೇ. ಯಾರಿಗೆಲ್ಲ ಗೊತ್ತಿಲ್ಲ, ತಿಳಿದುಕೊಂಡಿಲ್ಲ, ಅವ್ರಿಗೆ ಇದೊಂದು ಹೆಲ್ಪ್ ಆಗ್ಬೋದು ಅಂತ ಅಷ್ಟೇ. ಮಾತು ಬರೋಕ್ಕಿಂತ ಮುಂಚೆ ಮಕ್ಕಳನ್ನ ಹಸುಗಳಿಗೆ ಟಚ್ ಮಾಡಬೇಡಿ. ಅದನ್ನೆಲ್ಲ ಯಾರು ನಂಬ್ತಾರೆ, ಅದೆಲ್ಲ ಮೂಢನಂಬಿಕೆ ಅಂತ ಕೂಡ ನಿಮಗೆ ಅನಿಸಿರ್ಬೋದು. ದೊಡ್ಡವರು ಯಾವುದೇ ಕಾರಣಕ್ಕೂ ಸುಮ್ಮನೆ ಯಾವ ವಿಷಯನೂ ಹೇಳಲ್ಲ, ಏನಾದರೂ ಅದ್ರ ಹಿಂದೆ ಒಂದು ಸತ್ಯ ಘಟನೆಗಳು ಇದ್ದೇ ಇರುತ್ತೆ. ಅವ್ರ ಮಾತನ್ನು ಕೂಡ ನಾವು ಕೇಳಬೇಕು. ನಾನು ಯಾವತ್ತೂ ಹಸು ಕರುನ ಎತ್ಕೊಂಡಿರಲಿಲ್ಲ. ಅದು ಫಸ್ಟ್ ಟೈಮ್ ತುಂಬಾ ಒಳ್ಳೆ ಫೀಲ್ ಆಯಿತು ಕರು ಎತ್ಕೊಂಡಿದ್ದೆ. ಎಲ್ಲರೂ ಕೂಡ ರೇಗಿಸ್ತಾ ಇದ್ರು, ಮಗುನ ಎತ್ಕೊಂಡು ಎತ್ಕೊಂಡು ಸಾಕಾಗಿಲ್ವ ನಿನಗೆ ಅಂತ ಹೇಳಿ. ತುಂಬಾ ಖುಷಿ ಆಯಿತು ಹಸುನ ಗಟ್ಟಿಯಾಗಿ ಇಟ್ಕೊಂಡಿರೋದು ನೋಡಿ. ಅದ್ರ ಬೆಚ್ಚಗೆ ಹೆಂಗಿತ್ತು ಅಂದರೆ ಮೈ ಎಷ್ಟು ಕಾವಾಗಿತ್ತು, ತುಂಬಾ ಕ್ಯೂಟಾಗಿತ್ತು ಕರು ಮಾತ್ರ. ಹಾಗೆ ಅಲ್ಲಿ ವರ್ಕ್ ಮಾಡೋರು ಕೂಡ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ತುಂಬ ಒಳ್ಳೆ ಮನಸ್ಸಿರೋರು ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತಾಯಿದ್ರು ಏನೇನು ಅಲ್ಲಿ ಹೇಗೆ ಹೇಗೆ ಅಂತ.
ಅದೇ ಅವ್ರು ಹೇಳ್ತಾಯಿದ್ರು, ಮಗುನ ಟಚ್ ಮಾಡಬಾರ್ದು, ಮತ್ತು ಮಕ್ಕಳಿಗೆ ಬಾಳೆಹಣ್ಣು ಕೊಡಬಾರ್ದು, ತೊಂಡೆಕಾಯಿ ಕೊಡಬಾರ್ದು, ಮಾತು ಬರೋಕ್ಕಿಂತ ಮುಂಚೆ ಕಪ್ಪು ಕಾಡಿಗೆನ ಇಟ್ಟು ಆಚೆ ಕರ್ಕೊಂಬರ್ಬೇಕು ಅಂತ ಎಲ್ಲ ತುಂಬ ಮಾಹಿತಿಗಳನ್ನ ಕೊಡ್ತಾಯಿದ್ರು. ಅವರು ಕೇವಲ ಒಂದು 6 ಮಂತ್ಸ್ ಅನ್ಸುತ್ತೆ ಅಲ್ಲಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ವಿಷಯನ ತಿಳ್ಕೊಂಡಿದ್ದಾರೆ. ಹಾಗೆ ಅವ್ರನ್ನು ನಾನು ಕೇಳಿದೆ ಒಂದೆರಡು ಪ್ರಶ್ನೆನ, ಅವ್ರು ಏನು ಹೇಳ್ತಾರೆ ಅಂತ ನೋಡಿ ಬನ್ನಿ.
ತುಂಬ ಖುಷಿ ಆಗ್ತಾ ಇದೆ.
ಮತ್ತೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಆಗಸ್ಟ್ದಿಂದ, ಈ ತಿಂಗಳ ಆಗಸ್ಟ್ದಿಂದ ಯೂಸ್ ಮಾಡಿ ಒಂದು 3-4 ತಿಂಗಳಾಯ್ತು.
ಮತ್ತೆ ನಿಮ್ಗೆ ಹೇಗೆ ಅನ್ಸಿದೆ ಗೋಶಾಲೆ?
ಇಲ್ಲಿ ತುಂಬ ತುಂಬ ಖುಷಿಯಾಗಿದೆ.
ಹಾಂ ಹ್ಞೂ
ಒಂದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಆಗಸ್ಟ್ದಿಂದ 4 ತಿಂಗಳಾಯ್ತು ಬಂದು.
ಹ್ಞೂ
ನನಗೆ ಒಂದು ಜ್ವರ ಆಗಲಿ, ಥಂಡಿ ಆಗಲಿ, ಜ್ವರ ತಲೆನೋವು ಆಗಲಿ ಏನೂ ಬಂದಿಲ್ಲ.
ಹಾಂ
ದೇಸಿ ಗೋಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದೀವಿ.
ಹಾಂ
ಅದು ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಕೇಳ್ಕೊತೀನಿ.
thank you. So ನೋಡಿದ್ರಲ್ವ ಅವ್ರು ಏನು ಹೇಳಿದ್ರು ಅಂತ. ದೇಸಿ ಹಸುಗಳನ್ನ ರಕ್ಷಣೆ ಮಾಡ್ತಾ ಇದೀವಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ತುಂಬ ಒಳ್ಳೆ ಮನಸ್ಸಿಂದ ಅವರು ನಮ್ಮ ಜೊತೆ ಮಾತಾಡಿದ್ರು. ನಾವು ಕೂಡ ಎಲ್ಲರ ಜೊತೆನ ಅದನ್ನೇ ಹೇಳೋದು, ದೇಸಿ ಹಸುಗಳಾಗಿರ್ಬೋದು, ಯಾವುದೇ ಪ್ರಾಣಿ ಪಕ್ಷಿಗಳನ್ನಾಗಿರ್ಬೋದು ರಕ್ಷಣೆ ಮಾಡಬೇಕು ಅಂತ ಅಷ್ಟೇ. ಹಾಗೆ ಇಲ್ಲಿ ಒಂದು ಎದುರುಗಡೆ ತುಂಬಾ ವಿಶಾಲವಾದ ಒಂದು ಸರೋವರ ಇದೆ. ಅಲ್ಲಿ ಎಷ್ಟೊಂದು ಮೀನುಗಳಿದೆ ಅಂತ ಅಂದರೆ ತುಂಬಾ ಕಲರ್ಫುಲ್ ಆಗಿರೋ ಮೀನುಗಳಿವೆ. ಫಸ್ಟು ಕಾಣಿಸಿರ್ಲಿಲ್ಲ, ಅಲ್ಲಲ್ಲೊಂದು ಅಲ್ಲೊಂದೊಂದೊಂದು ಕಾಣಿಸ್ತಾ ಇತ್ತು. ಹಾಗೆ ಅದಕ್ಕೆ ಕಡಲೆಪುರಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಟ್ಟಿಗೆ ತುಂಬ ಮೀನುಗಳು ಬಂತು. ತುಂಬಾ ಚೆನ್ನಾಗಿದೆ. ಸುತ್ತಲೂ ನೀರಿದೆ, ಮಧ್ಯದಲ್ಲಿ ಚಿಕ್ಕದಾಗಿ ಬ್ರಿಡ್ಜ್ ಇದೆ. ಈ ಸುಂದರವಾದ ಸರೋವರದ ಮಧ್ಯದಲ್ಲಿ ಶಿಲಾಮಯವಾದ ಒಂದು ಸುಂದರವಾದ ಒಂದು ಮಂಟಪವಿದೆ. ಇಲ್ಲಿ ಜಲರೂಪದಲ್ಲಿ ನೆಲೆಸಿರುವ 7 ದೇವತೆಗಳ ದಿವ್ಯ ಸಾನ್ನಿಧ್ಯ ಇದೆ ಅಲ್ಲಿ. ಹಾಗೆ ಇಲ್ಲಿ ಒಂದು ಸುತ್ತಲೂ ಒಂದೊಂದು ಮಧ್ಯೆ ಮಧ್ಯೆ ಜೋಕಾಲಿಯನ್ನ ಕಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿರುತ್ತೆ ಅದ್ರಲ್ಲಿ ಕುತ್ಕೊಂಡು ವ್ಯೂನ ನೋಡೋದಕ್ಕೆ. ಎಲ್ಲರೂ ಕೂಡ ಅದರಲ್ಲಿ ಕುತ್ಕೊಂಡು ಫೋಟೋಸ್ ಹಾಗೆ ವಿಡಿಯೋಸ್ನ ತಗೊತಾ ಇದ್ದಾರೆ. ತುಂಬ ಹೊತ್ತು ನಾವಲ್ಲಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಹಾಗೆ ಆನ್ the way ಬರ್ತಾ ಎಲ್ಲರಿಗೂ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಗಡ್ಬಡ್ ತಿನ್ನಬೇಕು ಅಂತ ಎಲ್ಲರಿಗೂ ಕೂಡ ಆಸೆ ಕೂಡ ಇತ್ತು. ಊರಿಗೆ ಹೋದಾಗ ಅದೊಂದು ಆಲ್ಮೋಸ್ಟ್ ಆಗಿ ನಾವು ತಿಂದೇ ತಿಂತೀವಿ. ನನಗಂತೂ ತುಂಬಾ ಫೇವ್ರೇಟ್. ಲಾಸ್ಟ್ ಟೈಮ್ ಕುಮಟಾಗೆ ಹೋದಾಗ ಕೂಡ ಅಲ್ಲಿ ತಿನ್ನಬೇಕು ಅಂತ ಅಂದ್ಕೊಂಡೆ, ಮಿಸ್ ಆಯಿತು, ಅಂದರೆ ಟೈಮ್ ಕೂಡ ಸಿಕ್ಕಿರಲಿಲ್ಲ. ಅದರಿಂದ ಸಿದ್ದಾಪುರದಲ್ಲಾದರೂ ಗಡ್ಬಡ್ನ ತಿನ್ನಲೇಬೇಕು ಅಂತ ಸಿದ್ದಾಪುರದಲ್ಲಿ ಎಲ್ಲರೂ ಸೇರಿ ಗಡ್ಬಡ್ನ ಇಸ್ಕೊಂಡು ಗಡ್ಬಡ್ನ ತಿಂದ್ವಿ. ಗಡ್ಬಡ್ನ ತಿಂದು ಹಂಗೆ ಮನೆಗೆ ಹೊರಟ್ವಿ. ಮನೆಗೆ ಬಂದು ರೀಚ್ ಆಗಿ ಎಲ್ಲರೂ ಫ್ರೆಶ್ ಅಪ್ ಆಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಎಲ್ಲರೂ ಸೇರಿ ಏನಾದರೂ ಗೇಮ್ ಆಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ದಮ್ ಶರತ್ನ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬಾ ಫನ್ನಿಯಾಗಿ ಎಂಜಾಯ್ ಮಾಡಿಕೊಂಡು ನಾವು ಆಡೋ ಗೇಮು ಫ್ಯಾಮಿಲಿಯಲ್ಲಿ ಅಂತ ಅಂದರೆ ದಮ್ ಶರತ್. ಮಿಕ್ಕಿದೆಲ್ಲ ಗೇಮ್ಸ್ ಆಡ್ತೀವಿ, ಕಾರ್ಡ್ಸು, ಊನು, ಮಿಕ್ಕಿದೆಲ್ಲ ಆಡ್ತೀವಿ. ನಮ್ಗೆ ಅಷ್ಟೊಂದು ಖುಷಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ದಮ್ ಶರತ್ತಲ್ಲಂತೂ ತುಂಬಾ ಕಾಲು ಎಳ್ಕೊಂಡು ಎಂಜಾಯ್ ಮಾಡಿಕೊಂಡು ನಾವು ಈ ಗೇಮ್ನ ಆಡ್ತೀವಿ.
3.
Trivandrum, Thiruvananthapuram.
हांव नांव विसरलो.
T T.
कर गो, खरीद कर गो.
Karnataka भितर.
ಜೋಳದ ರೊಟ್ಟಿ.
हाँ.
ಕರ್ನಾಟಕ ಫೇಮಸ್.
ಡೊಂಬೇಲಿ, ಡೊಂಬೇಲಿ, ಡೊಂಬೇಲಿ.
ಟೈಮ್.
ಹಾ, ಚಾಲ್ ಡಸಿ. ಆಲ್ಮೋಸ್ಟ್ ಆಗಿ ಎಲ್ಲರೂ ದಂಶರಸ್ನ ಫಿಲಮ್ ನೇಮ್ನ ಗೆಸ್ ಮಾಡೋಕ್ಕೆ ಇಟ್ಕೊಂಡು ಗೇಮ್ ಸ್ಟಾರ್ಟ್ ಮಾಡ್ತಾರೆ. ನಾವು ಸ್ವಲ್ಪ ಚೇಂಜ್ ಆಗಿರಲಿ ಅಂತ ಊರ ಹೆಸರುಗಳನ್ನ ಗೆಸ್ ಮಾಡ್ತಾ ಇದ್ವಿ, ಹೇಳೋದು ಗೆಸ್ ಮಾಡೋದು. ಹಾಗೆ ತುಂಬ ಹೊತ್ತು ಗೇಮ್ನ ಆಡಿ ಲಾಸ್ಟಲ್ಲಿ ಊಟ ಮಾಡಿ ಮನ್ಕೊಂಡ್ವಿ. ಬೆಳಗ್ಗೆ ಎಲ್ಲಾದರೂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಹಾಗೆ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಾವೆಲ್ಲನೂ ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂತ ನಾನು ಈ ವ್ಲಾಗಲ್ಲಿ ನಿಮಗೆ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಲಾಂಗ್ ಲಾಂಗ್ ಆಗೋಯ್ತು ವೀಡಿಯೋನೇ. ಸೊ ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ, ಸ್ಟೇ ಟ್ಯೂನ್. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ ಬೆಳಗ್ಗೆ ನಾವೆಲ್ಲ ಎದ್ದು ಎಲ್ಲಿಗೆ ಹೊರಟ್ವಿ ಅನ್ನೋದನ್ನು ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೀವೆಲ್ಲ ಆ ವಿಡಿಯೋನೂ ಕೂಡ ಇದೇ ರೀತಿಯಾಗಿ ತುಂಬಾ ಎಂಟರ್ಟೈನ್ಮೆಂಟ್ ಆಗಿ ಇರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಹೀಗೆ ಟ್ರಿಪ್ನ ಪ್ಲ್ಯಾನ್ ಮಾಡಿಕೊಂಡು ನಿಮ್ಮ ಲೈಫ್ನ ಎಂಜಾಯ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ thank you so much. Take care, bye bye.